ಅವ್ರಿಗೆ ತಾಯಿಯಾಗಿ ಅಭಿನಯಿಸಿರುವಂತಹ ಎಲ್ಲ ಸಿನಿಮಾಗಳು ಸೂಪರ್ ಹಿಟ್ಟು ಜೊತೆಗೆ ಅವ್ರು ಯಾವುದೋ ಲೆವೆಲಿಗೆ ಹೋಗ್ಬಿಟ್ಟಿದ್ದಾರೆ ಹಾಗಾಗಿ ಲಕ್ಕಿ ಚಾಮ್ ತಾರಮ್ಮ ತಾರಮ್ಮ ಕಂಗ್ರ್ಯಾಚುಲೇಷನ್ಸ್ ಟ್ರೇಲರ್ ತುಂಬ ಚೆನ್ನಾಗಿದೆ ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರ ತಾರಮ್ಮ ಏನು ಅನ್ನಿಸ್ತಾ ಇದೆ ಕೋಟಿ ಸಿನಿಮಾದ ಟ್ರೈಲರ್ ಲಾಂಚ್ ಆಗಿದೆ ಇವಾಗ ಮೊದಲನೇದಾಗಿ ಕೋಟಿಯ ಕುಟುಂಬಕ್ಕೆ ಹಾಗೂ ಇಲ್ಲಿ ನಡೆದಿರುವ ಕೋಟಿಯ ಒಳ್ಳೆಯ ಮನಸ್ಸುಳ್ಳ ಎಲ್ಲ ಒಳ್ಳೆಯ ಅಪ್ಪ ಎಲ್ಲರಿಗೂ ಕೂಡ ನಮಸ್ಕಾರ ಚೆನ್ನಾಗಿ ಅನ್ನಿಸ್ತಿದ್ಯಮ್ಮ ನೀನು ಹೀರೋಯಿನ್ ಕೂಡ ಈ ಥರ ಹಾಕೊಂಡು ಬಂದಿಲ್ಲ ಮಿಂಚ್ತಾ ಇದೆಯಾ ಆ್ಯಕ್ಚುಲಿ ನಾನು ಎಲ್ಲೋ ಹೋಗಿಲ್ಲ ಕಡೆಯಮ್ಮ ಇಲ್ಲೇ ಇದ್ದೀನಿ ಕೋಟಿ ನನ್ನ ಮತ್ತೆ ನನ್ನ ಚಿತ್ರ ಜೀವನದ ಮುಖ್ಯವಾದ ಸಿನಿಮಾಗಳಲ್ಲಿ ಒಂದು ತುಂಬ ತುಂಬ ಥ್ಯಾಂಕ್ಸ್ ಮತ್ತು ಎಸ್ ಸತಿ ಹೇಳಿದಿನೋ ಪರಮಗೆ ಗೊತ್ತಿಲ್ಲ ಪರಂ ಒಬ್ಬ ನಿರ್ದೇಶಕನಾಗಿ ನಿಜವಾಗಲೂ ಸೂಕ್ಷ್ಮ ಮನಸ್ಸುಳ್ಳ ಒಬ್ಬ ವ್ಯಕ್ತಿ ನಿರ್ದೇಶಕರಾದರೆ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳನ್ನು ಸಿನಿಮಾದಲ್ಲಿ ಅಷ್ಟೇ ಅದು ಕಾಸ್ಟ್ಯೂಮ್ ಆಗಿರಲಿ ಮೇಕಪ್ ಆಗಿರಲಿ ಅಥವಾ ಆರ್ಟಲ್ಲಿ ಮನ್ ಮನ್ ಮನೆಯಲ್ಲಿ ಇರುವಂಥ ಸಣ್ಣ ಸಣ್ಣ ವಸ್ತುಗಳಾಗಿರಲಿ ಭಾವನೆಗಳಾಗಿರಲಿ ಆ್ಯಕ್ಟಿಂಗಲ್ಲಿ ಏನೇ ಒಂದು ಸಣ್ಣ ಭಾವನೆ ಕ್ಯಾಪ್ಚರ್ ಮಾಡೋದ್ರಲ್ಲಿ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಎಷ್ಟೇ ಸರಿ ಆಗ್ತಿದ್ರೆ ಅದೇ ನಾನು ಪರಂಗೆ ಹೇಳ್ತೀನಿ ಮಗು ಥರ ಹಠ ಮಾಡ್ತಾನೆ ಅದು ಸತ್ಯ ಬಟ್ ನಗು ಯಾವಾಗಲೂ ಖಂಡಿತ ಇರುತ್ತೆ ಅದು ಯಾವಾಗ ನಿನಗೆ ಕೋಪ್ ಇಷ್ಟ ಆಗಿದ್ದು ನಂಗೆ ನಿಜವಾಗ್ಲೂ ನೋಡಿಲ್ಲ ಅದೇನಾಗುತ್ತೆ ಗೊತ್ತಾರಮ್ಮ ಟಿ ಆರ್ ಪಿ ಬರೋ ದಿವಸನೇ ಇಂಟರ್ವ್ಯೂ ಕೇಳಿರ್ತೀನಿ ಅವ್ರಿಗೆ ಟಿ ಆರ್ ಪಿ ಟೆನ್ಷನಲ್ಲಿ ಇದ್ದಾಗ ಅವರು ಪೋಸ್ಟ್ಪೋನ್ ಮಾಡಿ ಬೈದು ಬಿಡ್ತಾರೆ ಇಂಟರ್ವ್ಯೂ ಕೇಳಿದ್ರೆ ಟಿ ಆರ್ ಪಿಗೂ ಒಂದು ಭಾವ ಭಾವನೆಗಳಿಗೂ ನನ್ನ ವ್ಯತ್ಯಾಸ ನೋಡಲೇ ಇಲ್ಲ ಯಾಕೆಂದರೆ ಗೆದ್ದಾಗಲೂ ಪರಮ್ ಹಾಗೆ ಇರ್ತಾನೆ ಸೋ ಒಂಥರ ಬೇಜಾರಾದಾಗಲೂ ಹಾಗೆ ಇರ್ತಾನೆ ನಾನು ಅಫ್ಕೋರ್ಸ್ ಹಠ ಇದೆ ನಾನು ಅದು ಮಾತ್ರ ಸತ್ಯ ಏನಾದರೂ ಬೇಕು ಅಂದರೆ ಅದು ಬೇಕು ಅಂದರೆ ಕಲಾವಿದರಿಂದ ಪಾತ್ರ ಮಾಡಬೇಕಾದ್ರೆ ಅಭಿನಯ ಮಾಡಬೇಕಾದ್ರೆ ಅಮ್ಮ ಇದು ಬೇಕು ಇದು ಬೇಕು ಅಂತ ಕೇಳುವಂಥ ಇದು ಅದು ಆ ಥರ ನಿರ್ದೇಶಕರಿದ್ದಾಗ ನಮಗೂ ಕೂಡ ಇನ್ನೂ ಹೆಚ್ಚು ಏನಾದರೂ ಮಾಡಬೇಕು ಇನ್ನೇನೋ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋ ಆಸೆಗಳು ಇದ್ದೇ ಇರುತ್ತೆ ಮತ್ತು ಇಡೀ ಪ್ರೊಡಕ್ಷನ್ ಟೀಮ್ ನಿಜವಾಗಲೂ ಇಟ್ ವಾಸ್ ವೆರಿ ಆರ್ಗನೈಸ್ಡ್ ಎಲ್ಲಿಯೂ ಕೂಡ ಪ್ರೊಡಕ್ಷನ್ ಟೀಮಿಂದ ಎಲ್ಲಿಯೂ ಒಂದು ಸಣ್ಣ ಸಮಸ್ಯೆ ಕೂಡ ಆಗಲಿಲ್ಲ ತುಂಬ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಇಡೀ ಟೀಮ್ಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಅಸಿಸ್ಟೆಂಟ್ ಅಸೋಸಿಯೇಟ್ ಕ್ಯಾಮ್ರಾಮೆನ್ ಎಲ್ಲ ಟೆಕ್ನಿಷಿಯನ್ಗುಗಳು ಕೂಡ ತುಂಬ ತುಂಬ ಥ್ಯಾಂಕ್ಸ್ ಹೇಳಬೇಕು ಆ್ಯಂಡ್ ಆರ್ಟಿಸ್ಟ್ ಎಲ್ಲರೂ ಮೊದಲನೇದಾಗಿ ಧನಂಜಯ ಧನಂಜಯ ಆಫ್ಕೋರ್ಸ್ ನಾನು ಯಾವಾಗಲೂ ಹೇಳ್ತಿರ್ತೀನಿ ಅವ್ನ ಜೊತೆ ಆ್ಯಕ್ಟ್ ಮಾಡೋದು ಸ್ಕ್ರೀನ್ ಆಫ್ ಸ್ಕ್ರೀನ್ ಸೇಮೇ ಆಗಿರುತ್ತೆ ಯಾಕಂದರೆ ಒಂದೇ ಭಾವನೆ ಹಂಚ್ಕೊಳ್ತೀವಿ ಆದರೆ ಇದು ನಮ್ಮ ಹ್ಯಾಚ್ರಿಕ್ ಕಾಂಬಿನೇಷನ್ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಇದು ಈ ಪಿಚ್ಚರಲ್ಲಿ ಕೂಡ ನಮ್ಮ ಕಾಂಬಿನೇಷನ್ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ಹಾಗೆ ಹೀರೋಯಿನ್ ಜೊತೆ ಹೆಚ್ಚು ಸೀನ್ಗಳಿಲ್ಲ ಆದರೂ ಲಾಸ್ಟ್ ಸೀನ್ ಚೆನ್ನಾಗಿತ್ತು ಬಟ್ ಚೆನ್ನಾಗಿ ಕಾಣಿಸ್ತಾಳೆ ಮುದ್ದೆ ಮುದ್ದಾಗಿ ಮತ್ತು ಅವರಿಬ್ಬರು ನನ್ನ ಇದ್ದಾರೆ ಅವರು ವೆರಿ ವೆರಿ ಕ್ಯೂಟ್ ಆ್ಯಂಡ್ ವೆರಿ ಟ್ಯಾಲೆಂಟೆಡ್ ತುಂಬ ಖುಷಿ ಅನ್ನಿಸ್ತು ಇಡೀ ಫ್ಯಾಮ್ಲಿ ನಮಗೆ ನಿಜವಾಗ್ಲೂ ಫ್ಯಾಮ್ಲಿ ಥರ ಬಾಂಡಿಂಗ್ ಆಗೋಗಿತ್ತು ದಿನ ಶೂಟಿಂಗು ಮತ್ತು ಹೋಗ್ಬೇಕಾರೆ ಅದೇ ಬಾಂಡಿಂಗಲ್ಲಿ ಇತ್ತು ಅದಾದಮೇಲೆ ರಮೇಶ್ ಚಂದ್ರ ನಾನು ಆವತ್ತು ಹೇಳಿದೆ ಅವನೊಂದು ಅಪಿಯರೆನ್ಸೆ ಸಾಕು ಗೆಟಪ್ ಒಂದು ಒಂದು ಹಿಂಗೆ ಬಂದರೆ ಸಾಕು ಸೂಪರ್ ಬಾಗಿ ಕಾಣಿಸ್ತೀಯ ರಮೇಶ ಆ್ಯಂಡ್ ಬೇರೆ ಗೆಟಪಲ್ಲಿ ಬಂದಿದ್ದಾರೆ ನೋಡಿತಾರಲ್ವ ಇಲ್ಲ ಇತ್ತೀಚೆಗೆ ಹೀಗೆ ಬರ್ತಾನ ನಿನ್ನ ಅದಕ್ಕೆ ಶ್ರುತಿಗೆ ನಾವು ಥ್ಯಾಂಕ್ಸ್ ಹೇಳಬೇಕು ಆ್ಯಕ್ಚುಲಿ ಇಷ್ಟೊಂದು ಡ್ರೆಸ್ ಸೆನ್ಸ್ ಎಲ್ಲ ಇವನಿಗೆ ಇರಲಿಲ್ಲ ಭವಿಷ್ಯ ಅದೆಲ್ಲವೋ ಶ್ರುತಿಯಿಂದನೇ ಆಗಿರೋದು ಅಂತ ನಾನು ಭಾವಿಸ್ತೀನಿ ಅವಳು ಶ್ರುತಿ ನಾಯ್ಡುಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಮತ್ತು ಇನ್ನೆಲ್ಲರೂ ಆಮೇಲೆ ಕೆ ಆರ್ ಜಿ ನೀನು ಹೇಳಿದ್ಯಲ್ಲ ನಾನು ಲಕ್ಕಿ ಚಾರ್ಮಾಗೆ ಕೆ ಆರ್ ಜಿ ಕೂಡ ಅವರಿಬ್ಬರು ಕಾರ್ತಿಕ್ ಮತ್ತು ಯೋಗಿ ಇಬ್ಬರು ಚಾರ್ಮ್ಗಳು ಅವರು ಯಾವುದೇ ಸಿನಿಮಾ ಮಾಡಿರಲಿ ಅದು ನಮ್ಮ ಸಿನಿಮಾ ಹೇಳಿ ಒಂದು ರೀತಿಯಾಗಿ ಹೃದಯಕ್ಕೆ ಮನಸ್ಸಿಗೆ ಹತ್ತಿರ ತಗೊಂಡು ಕೆಲಸ ಮಾಡ್ತಾರೆ ಅಫ್ಕೋರ್ಸ್ ನೀವು ನೀವು ಈ ಚಿತ್ರಕ್ಕೆ ದೊಡ್ಡ ಶಕ್ತಿಯಾಗಿ ಬಂದಿದ್ದೀರಿ ತುಂಬ ತುಂಬ ಥ್ಯಾಂಕ್ಸ್ ಹಾಗೆ ನನ್ನೆಲ್ಲ ಸಿನಿಮಾ ಪತ್ರಕರ್ತರುಗಳಿಗೂ ಕೂಡ ಇವತ್ತು ನೋಡುವಂಥ ಒಂದು ಸುಯೋಗ ಸಿಕ್ತು ಇದು ಟ್ರೈಲರ್ ನಾನು ಧನಂಜಯಿಗೆ ಕೇಳ್ತಿದ್ದೆ ಈ ಟೀಸರ್ಗೂ ಟ್ರೈಲರ್ಗೂ ಏನು ಡಿಫ್ರೆನ್ಸು ನನಗಿದು ಗೊತ್ತಾಗಲ್ಲ ಅಂತ ಟೀಸರ್ ಚಿಕ್ಕದಾಗಿರುತ್ತೆ ಟ್ರೈಲರ್ ದೊಡ್ಡದಾಗಿರುತ್ತೆ ಅದೇ ಸಮಯ ಅಂತ ಹೇಳೋ ಹೇಳಿದ್ರು ಅದೇ ಅದೇ ಯಾಕಂದರೆ ನಮಗಿಲ್ಲ ಇದೆಲ್ಲ ನಮ್ಗೆ ಗೊತ್ತಿರ್ತಿರಲಿಲ್ಲ ಟೀಸರ್ ಅಂದರೆ ಈಗಂತೂ ತುಂಬ ಈ ಥರದ್ದು ಈವೆಂಟ್ಸು ಜಾಸ್ತಿ ಆಗುತ್ತೆ ನಿಮ್ಮನ್ನು ಆವಾಗ ಆವಾಗ ಭೇಟಿ ಮಾಡ್ತಾ ಇರ್ಬೋದು ಈ ಥರದ್ದು ಒಂದೊಂದು ಕಾರಣಗಳನ್ನ ಇಟ್ಕೊಂಡು ಬಟ್ ತುಂಬ ತುಂಬ ಥ್ಯಾಂಕ್ಸ್ ನನಗೆ ಗೊತ್ತು ನೀವೆಲ್ಲರೂ ಪರಂ ನಿಮ್ಮ ಕುಟುಂಬದವನು ಮೊದಲು ನಿಮ್ಮಿಂದನೇ ಜೀವನನ ಸ್ಟಾರ್ಟ್ ಮಾಡಿದವರು ಅದಕ್ಕೋಸ್ಕರ ಪರಮ್ಗೆ ಯಾವಾಗಲೂ ಜೊತೆಯಾಗಿರ್ತೀರಿ ಅವ್ನಿಗೆ ಶಕ್ತಿ ಕೊಡ್ತೀರಿ ಬೆಂತಡ್ತೀರಿ ಅಂತ ಗೊತ್ತು ಈ ಪಿಚ್ಚರ್ ರಿಲೀಸ್ ಆದಮೇಲೆ ಖಂಡಿತವಾಗಲೂ ನೀವೆಲ್ಲರೂ ಮೆಚ್ಕೊಂಡೇ ಮೆಚ್ಕೊಳ್ತೀರಿ ನೀವಷ್ಟೇ ಅಲ್ಲ ನಿಮ್ಮಿಂದ ಕರ್ನಾಟಕ ಜನತೆಗೆ ಇನ್ನಿಷ್ಟು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತೀರಿ ಇದು ದೊಡ್ಡ ಯಶಸ್ವಿ ಆಗಬೇಕು ಈ ಚಿತ್ರ ಹಾಗೆ ಈ ಪ್ರೊಡಕ್ಷನ್ ಜಿಯೋ ಅವರು ವೆರಿ ಕಮಿಟೆಡ್ ಪ್ರೊಡ್ಯೂಸರ್ಸ್ ಅವರಿಗೂ ಮತ್ತು ಈ ಸಂಸ್ಥೆಯಿಂದ ಹತ್ತಾರು ಚಿತ್ರಗಳು ಬೇಗ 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 ಅಂದರೆ ಥಿಯೇಟ್ರಿಗೆ ಸಿನಿಮಾ ಇಲ್ಲ ಅಂತಾರಲ್ಲ ಆ ಥರ ಆದರೆ ಬೇಗ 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 ಆಗಬೇಕು ಅಂತ ಕೇಳ್ಕೊಳ್ತಾ ಆಲ್ ದಿ ಬೆಸ್ಟ್ ಹೇಳ್ತೀನಿ ಥ್ಯಾಂಕ್ ಯು ತಾರಮ್ಮ ಥ್ಯಾಂಕ್ ಯು ವೆರಿ ಮಚ್